Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತಾ ಇವತ್ತಿನ ಒಂದು ವಚನದ ಭಾಗ. ಇವತ್ತು ಯೇಸು ಸ್ವಾಮಿ ಹತ್ರ ಬಂದಿರತಕ್ಕಂಥ ಜನಗಳು ಸ್ಟಾರ್ಟಿಂಗಲ್ಲಿ ವಿಶ್ವಾಸಿಗಳಾಗಿ ಬರ್ತಾರೆ. ಬಂದ್ ಆದಮೇಲೆ ಒಂದು ವರ್ಷ 2 ವರ್ಷ ಕಳೆದ ಮೇಲೆ ನಿಧಾನಕ್ಕೆ ಸೇವಕರಾಗ್ತಾರೆ. ಸುವಾರ್ತೆಯ ಸೇವೆಯನ್ನು ಮಾಡುತ್ತಾ ಮಾಡುತ್ತಾ ಆತ್ಮಗಳ ಹಿಡಿತಾ ಬಂದಾಗ ಇವರಿಗೆ ಆತ್ಮಗಳ ಕರೆ ಇದೆ ಅಂತೇಳಿ ಇವರನ್ನು ಏನು ಮಾಡ್ತಾರೆ, ಹಳ್ಳಿ ಸೇವಕರನ್ನಾಗಿ ಮಾಡ್ತಾರೆ, ಸಭೆಯ ಸೇವಕರನ್ನಾಗಿ ಮಾಡ್ತಾರೆ. ಕೆಲವೊಂದು ಜವಾಬ್ದಾರಿಗಳನ್ನು ಸಭಾಪಾಲಕರು ಕೊಡ್ತಾ ಬರ್ತಾರೆ. ಸಾಧ್ಯವಾದಷ್ಟು ಆ ಒಂದು ಸಭಾಪಾಲಕರ ಮೇಲೆ ಇರ್ತಕ್ಕಂಥ ಜವಾಬ್ದಾರಿಗಳನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳಿಕ್ಕೆ ನೋಡ್ತಾರೆ. ಹೌದು, ಇದು ನಿಜವಾಗಿ ಒಳ್ಳೆ ಕೆಲಸನೇ. ಸಭಾಪಾಲಕರಿಗೆ ಯಾವತ್ತೂ ಕೂಡ ಜಾಸ್ತಿ ಹೊರೆ ಇದ್ದಷ್ಟು ಅವರಿಗೆ ಪ್ರಾರ್ಥನೆಯ ಭಾರ ನಿಜವಾಗಿ ಕಡಿಮೆ ಆಗ್ತದೆ. ಅಪೊಸ್ತಲರ ಕೃತ್ಯ 6ನೇ ಅಧ್ಯಾಯದಲ್ಲೂ ಕೂಡ ನಾವು ನೋಡ್ಬೋದು. ಆ ಒಂದು ಸಭೆಯಲ್ಲಿ ಆತ್ಮಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋದಾಗ ಶಿಷ್ಯಂದ್ರ ವಿರುದ್ಧ ಗೊಣಗಿದಾಗ ಅವ್ರೇನು ಮಾಡೋದು ಅಂದರೆ, ಪವಿತ್ರಾತ್ಮ ಭರಿತರ ಸಂಭಾವಿತರಾದಂಥ 7 ಜನರ ಆಯ್ಕೆ ಮಾಡಿಕೊಂಡು ನಾವು ಉಪಚಾರ ಮಾಡೋದ್ರಲ್ಲಿ ತಕ್ಕದ್ದಲ್ಲ, ನಾವು ಕರ್ತನ ಪ್ರಾರ್ಥನೆಯಲ್ಲಿ ನಿರತರಾಗಿರುವೆವು ಅಂತ ಹೇಳ್ತಾರೆ ಅಲ್ವಾ. ಅದೇ ಥರದಲ್ಲಿ ಇವತ್ತು ಸಭಾಪಾಲಕರಿಗೆ ಅಸಿಸ್ಟೆಂಟ್ ಸೇವಕರುಗಳು ಬೇಕು ನಿಜ. ಆದರೆ 20, 30, 50, 100 ಜನ ಆಗುವಲ್ಲಿವರೆಗೆ ಸೇವಕರುಗಳನ್ನ ನೇಮಕ ಮಾಡಬಾರದು ಲೆಕ್ಕದಲ್ಲಿ. ಯಾಕೆಂದರೆ ಇವತ್ತು ಏನಾಗ್ತಾ ಇದೆ ಅಂದರೆ, ಒಂದು 20 ಜನ ಇದ್ರೆ ಅದರೊಂದು ಇಬ್ಬರನ್ನ ಸೇವಕರನ್ನ ಮಾಡಿದಾಗ ಆ ಸಭೆ ಗಲಿಬಿಲಿ ಆಗೋದು ಗ್ಯಾರಂಟಿ. ಈ ಅನುಭವ ನನಗೂ ಕೂಡ ಇದೆ ಪ್ರಿಯರೇ. ಇರಲಿ ಪ್ರಿಯರೇ, ಹಾಗೇನೆ ಆ ಒಂದು ವಿಮೋಚನಾ ಕಾಂಡ 18ನೇ ಅಧ್ಯಾಯಕ್ಕೆ ಕೂಡ ನಾವು ಹೋಗೋದಾದ್ರೆ ಅಲ್ಲಿ ಮೋಶನು ಕೂಡ ಇಡೀ ಇಸ್ರಾಯೇಲ್ ಜನಗಳ ಎಲ್ಲ ನ್ಯಾಯನ ಆತ ತೀರಿಸ್ತಾ ಇದ್ದ. ತೀರಿಸ್ತಾ ಇದ್ದಾಗ ಕೊನೆಗೆ ಅವನು ಫುಲ್ ಟಯರ್ಡ್ ಆಗ್ಬಿಡ್ತಿದ್ದಾಗ ಅವರ ಮಾವನಾದ ಇತ್ರೋವನ್ನು ಬಂದು ಹೇಳ್ತಾನೆ, ನೋಡು ನೀನು ಈ ಥರ ಆದ್ರೆ ಭಾಳ ಕಷ್ಟ ಇದೆ, ನೀನು ಬೇಕಿದ್ರೆ ನಾನು ಹೇಳೋ ಮಾತನ್ನ ಕೇಳಬೇಡ, ನೀನು ನಾನು ಹೇಳೋ ಸಲಹೆಯನ್ನು ತೆಗೆದುಕೊಂಡೋಗಿ ದೇವ್ರನ್ನ ಕೇಳು, ದೇವ್ರು ಹೇಳ್ತಾರೆ ನಿನಗೆ ಆಗ ಅಂತ ಹೇಳ್ತಾರೆ. ಏನು ಅಂತಂದ್ರೆ, ಇಡೀ ಜನಕ್ಕೆ ನೀನೊಬ್ಬನೇ ನ್ಯಾಯ ತೀರಿಸ್ಬೇಡ, 1000 ಜನಕ್ಕೆ, 500 ಜನಕ್ಕೆ, 100 ಜನಕ್ಕೆ, 50 ಜನಕ್ಕೆ ಅಂತೇಳಿ ಈ ಥರ ಭಾಗ ಭಾಗ ಮಾಡಿ ನಾಯಕರನ್ನ ನೇಮಕ ಮಾಡು. ಅವರು ಸಾಧ್ಯವಾದಷ್ಟು ವ್ಯಾಜ್ಯಗಳನ್ನು ತೀರಿಸಲಿ, ಅವರ ಕೈ ಆಗದೇ ಇರತಕ್ಕಂಥ ವ್ಯಾಜ್ಯಗಳನ್ನ ನೀನು ತೀರಿಸು. ಅಂದರೆ ಸಣ್ಣ ಸಣ್ಣ ವ್ಯಾಜ್ಯಗಳನ್ನ ಅವರು ತೀರಿಸಲಿ, ದೊಡ್ಡ ದೊಡ್ಡ ವ್ಯಾಜ್ಯಗಳು ಬಂದಾಗ ನೀನು ತೀರಿಸೋದು ಅಂತ ಸಲಹೆಯನ್ನು ಕೊಟ್ಟಾಗ ದೇವರು ಕೂಡ ಅದಕ್ಕೆ ಒಪ್ಪಿಗೆ ಕೊಟ್ಟಿರ್ತಾರೆ ಪ್ರಿಯರೇ. ಹಾಗಾದರೆ ಇಲ್ಲಿ ಸೇವಕರನ್ನ ನೇಮಕ ಮಾಡುವಂಥದ್ದು ತಪ್ಪಲ್ಲ, ಸಭಾಪಾಲಕರಿಗೆ ಭಾರವನ್ನು ಕಡಿಮೆ ಮಾಡ್ಕೊಳ್ಳೋದು ತಪ್ಪಲ್ಲ. ಆದರೆ ಸೇವಕರು ಸೇವಕರು ಆದಮೇಲೆ ದೊಡ್ಡ ಸೇವಕರು ಚಿಕ್ಕ ಸೇವಕರುಗಳನ್ನು ಅವರ ಸ್ವಂತ ಕಾರ್ಯಗಳಿಗಾಗಿ ಉಪಯೋಗಿಸ್ಕೊಳ್ಬಾರ್ದು. ಇವತ್ತು ಏನು ನಡೀತಾ ಇದೆ ಅಂದರೆ, ಸ್ವಂತ ಕಾರ್ಯಗಳಿಗೋಸ್ಕರ ಉಪಯೋಗಿಸಿಕೊಳ್ಳುವಂಥ ಸೇವಕರುಗಳೇ ಜಾಸ್ತಿ. ಇಲ್ಲಿ ಯೇಸು ಸ್ವಾಮಿನೇ ಖುದ್ದಾಗಿ ಹೇಳಿದ್ದಾರೆ ಪ್ರಿಯರೇ. ಮಾರ್ಕ 10ನೇ ಅಧ್ಯಾಯ 3ರಿಂದ ಓದಿಕೊಳ್ಳುವ 43, 44 ಮತ್ತು 45 ನಾವು ಓದಿಕೊಳ್ಳೋದಾದ್ರೆ ಪ್ರಿಯರೇ, ಆದರೆ ನಿಮ್ಮಲ್ಲಿ ಆಗಿರಬಾರದು, ನಿಮ್ಮಲ್ಲಿ ದೊಡ್ಡವನಾಗಬೇಕೆಂದಿರುವನು ನಿಮ್ಮಲ್ಲಿ ಸೇವಕನಾಗಿರಬೇಕು. ಕೇಳಿಸ್ತಾ ಇದೆಯಾ? ನಾನು ದೊಡ್ಡವನು, ನಾನು ಸಭೆಯಲ್ಲಿ ಆರ್ಧನ ನಾಯಕ, ನಾನು ಸಭಾಪಾಲಕ, ನಾನು ಸಭಾಪಾಲಕರ ಡೈರೆಕ್ಟ್ ಅಸಿಸ್ಟೆಂಟ್ ಸೇವಕ, ನಾನೇ ದೊಡ್ಡವನು. ಇಲ್ಲ, ಇಲ್ಲ, ಇಲ್ಲ. ನೀವು ಲೀಡರ್ಶಿಪ್ಪಲ್ಲಿ ದೊಡ್ಡವನಾಗಿದ್ರು ಕೂಡ ಆತ್ಮದಲ್ಲಿ ನಾವೆಲ್ಲರೂ ಒಂದೇ ಅಂತ ಹೇಳೋದನ್ನು ತಿಳ್ಕೊಳ್ಳಿ. ಆತ್ಮದಲ್ಲಿ ಬಡವರು ಧನ್ಯರು ಅಂತ ದೇವರ ವಾಕ್ಯದಲ್ಲಿ ಕೂಡ ಬರ್ತದೆ. 44ನೇ ವಾಕ್ಯ, ನಿಮ್ಮಲ್ಲಿ ಮೊದಲನೇ ಆಗಬೇಕೆಂದಿರುವವನು ಎಲ್ಲರ ಆಳಾಗಿರಬೇಕು. ಮನುಷ್ಯ ಕುಮಾರನು ಸಹ ಸೇವೆ ಮಾಡಿಸಿಕೊಳ್ಳೋದಕ್ಕೆ ಬರಲಿಲ್ಲ, ಸೇವೆ ಮಾಡೋದಕ್ಕೂ ಮತ್ತು ಅನೇಕರನ್ನು ಬಿಡಿಸಿಕೊಳ್ಳೋದಕ್ಕಾಗಿ ತನ್ನ ಪ್ರಾಣವನ್ನು ಈಡುಕೊಡುವುದಕ್ಕೆ ಬಂದನು ಅಂತ ಇಲ್ಲಿ ಸ್ವಾಮಿ ಸ್ಪಷ್ಟವಾಗಿ ತಿಳಿಸ್ತಿದ್ದಾರೆ ಪ್ರಿಯರೇ. ನಿಮ್ಮಲ್ಲಿ ಯಾರು ಮೊದಲನೇವನು? ನಾನು ಲೀಡರ್ ಹೇಳ್ತಿರೋ ಆ ಲೀಡರ್ ಅಂತ ಹೇಳತಕ್ಕಂಥನು ಲೋಕದಲ್ಲೇ ಲೀಡರ್ಗಳು ಹೇಳ್ದಂಗೆ ಕೇಳಬೇಕು ನಿಜ. ಆದರೆ ಈ ಪರಲೋಕ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚ್ಗಳಲ್ಲಿ ಲೀಡರ್ಗಳಾಗಿರೋರು ಇನ್ನೊಬ್ಬರ ಸೇವೆಯನ್ನ ಮಾಡಕ್ಕೆ ರೆಡಿಯಾಗಿರ್ಬೇಕು. ಆಳು ಅಂತಲೇ ಬರೆದಿದೆ ನೋಡಿ, ಮೊದಲನಾಗಬೇಕೆಂದನು ಆಳಾಗಿರಬೇಕು ಅಂತೇಳಿ. ಅಲ್ಲಿ 45ನೇ ವಾಕ್ಯದಲ್ಲಿ ಮನುಷ್ಯಕುಮಾರನು ಸಹ ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ. ಯಾವತ್ತಾದರೂ ಯೇಸು ಸ್ವಾಮಿ ಮಲಗಿದಾಗ ನನ್ನ ಕಾಲು ಒತ್ತುಕೊಡು, ನನ್ನ ಕೈ ಒತ್ತುಕೊಡು, ನನಗೆ ಸುಸ್ತಾಗಿದೆ, ನನಗೆ ಸಂಕಟ ಆಗಿದೆ ಏನಾದರೂ ಹೇಳಿದ್ರ? ಏನು ಹೇಳಲಿಲ್ಲ. ಅವರು ಇನ್ನೊಬ್ಬರ ಸೇವೆನ ಮಾಡ್ತಿದ್ರೆ ಹೊರತು ಅವರ ಸೇವೆನ ಯಾವತ್ತೂ ಕೂಡ ಮಾಡಿಸಿರೋದು ಬೈಬಲ್ ವಾಕ್ಯದಲ್ಲಿ ಇಲ್ಲ. ಅವರು ಹೇಳ್ತಿದ್ದೇನು, ತಂದೆಯಾದ ದೇವರ ಸೇವೆ ಮಾಡಿ, ತಂದೆಯ ಸೇವೆ ಮಾಡಿ, ತಂದೆಯ ಸೇವೆ ಮಾಡಿ ಅಂತಲೇ ಒತ್ತಿ ಒತ್ತಿ ಹೇಳ್ತಾ ಇದ್ರು ಅವರು, ಅಲ್ವಾ? ಹಾಗಾದ್ರೆ ಮನುಷ್ಯ ಕುಮಾರ ಬಂದು ಏನ್ ಮಾಡಿದ್ರು? ಶಿಷ್ಯಂದ್ರ ಕಾಲು ತೊಳೆಯಷ್ಟರ ಮಟ್ಟಿಗೆ ಸೇವೆ ಮಾಡಿದ್ರೆ ಹೊರತು ಅವರು ಒಂದು ದಿವಸನೂ ಕೂಡ ಶಿಷ್ಯಂದ್ರ ಕೈಯಿಂದ ಸೇವೆ ಮಾಡಿಸಿಕೊಳ್ಳಲಿಲ್ಲ. ಅಲ್ಲಿ ಸೇವೆ ಮಾಡಿಸಿಕೊಳ್ಳುವುದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಅನೇಕರನ್ನು ಬಿಡಿಸಿಕೊಳ್ಳೋದಕ್ಕೂ ತನ್ನ ಪ್ರಾಣವನ್ನು ಈಡುಕೊಡೋದಕ್ಕೆ ಬಂದರು. ಇವತ್ತು ಯೇಸು ಸ್ವಾಮಿ ಅನೇಕ ಬಂಧನದಲ್ಲಿ ಇದ್ದಂಥ ಜನಗಳನ್ನ ಬಿಡಿಸುವುದಕ್ಕೆ ಅವ್ರು ಏನ್ ಮಾಡಿದ್ರು? ತನ್ನ ಪ್ರಾಣವನ್ನೇ ಒತ್ತೆ ಇಟ್ರು. ಪಾಪದ ಬಂಧನದಲ್ಲಿ ಇದ್ದಂಥ ಜನಗಳನ್ನ ಬಿಡಿಸೋದಕ್ಕೋಸ್ಕರ ತನ್ನ ಪ್ರಾಣವನ್ನು ಒತ್ತೆ ಇಟ್ಟು ಸೇವೆ ಮಾಡಿದ್ರು. ಅದೇ 1 ಯೋಹಾನ 2:6 ಬರ್ತದೆ, ಯೇಸು ಕ್ರಿಸ್ತನು ಕ್ರಿಸ್ತನಲ್ಲಿ ಇದ್ದೇನೆ ಎಂದು ಹೇಳುವವನು ಕ್ರಿಸ್ತನು ನಡೆದಂತೆ ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ ಅಂತೇಳಿ. ಹಾಗಾದ್ರೆ ಕ್ರಿಸ್ತ ನಡೆದಾಗೆ ನಾವು ನಡಿಬೇಕಾದ್ರೆ ಇವತ್ತು ಪ್ರಾಣ ಕೊಡ್ಲಿಕ್ಕೆ ಇರೋಷ್ಟ್ರ ಮಟ್ಟಿಗೆ ರೆಡಿಯಾಗಿ ಸಭಾಪಾಲಕರು ಇರಬೇಕು. ಇನ್ನೊಬ್ಬರ ಶೋಧನೆಯನ್ನು ತಪ್ಪಿಸ್ಲಿಕ್ಕೆ, ಇನ್ನೊಬ್ಬರ ಪಾಪದಿಂದ ತಪ್ಪಿಸ್ಲಿಕ್ಕೆ ಅವರಿಗೋಸ್ಕರ ಪ್ರಾಣ ಕೊಡೋಕೆ ರೆಡಿ ಇರಬೇಕು. ಅಂತಹ ಸಭಾಪಾಲಕರುಗಳು ಇದ್ದಾರೆ, ಅಂತಹ ಸೇವಕರುಗಳು ಇದ್ದಾರೆ, ಸ್ತೋತ್ರ. ಆದರೆ 100ಕ್ಕೆ 10% ಮಾತ್ರ. ಇನ್ನು 90% ಪರಿಸ್ಥಿತಿ ಬಂದಾಗ ಚರ್ಚನ್ನ ಕ್ಲೋಸ್ ಮಾಡಿ ಹೋಗತಕ್ಕಂಥ ಜನಗಳೇ ಇರೋದು. ಇಲ್ಲಿ ದೇವರ ವಾಕ್ಯದಲ್ಲಿ ಬರೆದಿದೆ, ಸೇವೆ ಮಾಡೋದಕ್ಕೆ ಮತ್ತು ಅನೇಕರನ್ನ ಬಿಡಿಸಿಕೊಳ್ಳೋದಕ್ಕಾಗಿ. ಯೇಸು ಸ್ವಾಮಿ ಮಾಡಿದಾಗೆ ನಾವು ಮಾಡಬೇಕಾದ್ರೆ, ಅನೇಕರನ್ನ ಪಾಪದ ಬಂಧನ ಬಿಡಿಸ್ಬೇಕಾದ್ರೆ ನಮಗೆ ಏಟುಗಳು ಬೀಳ್ತದೆ, ಅವಮಾನಗಳ ಮಾಡ್ತಾರೆ, ಊರು ಜನಗಳು ಬಂದು ಗಲಾಟೆ ಮಾಡ್ತಾರೆ. ಏನೇ ಮಾಡಿದ್ರು ನಿನ್ನ ಒಳಗಡೆ ಇರಬೇಕು, ನಾ ಸತ್ಯ ಪ್ರಕಾರ ನಡೀತಾ ಇದ್ದೀನಿ, ನಾನು ವ್ಯಕ್ತಿಗಳನ್ನ ಪಾಪದಿಂದ ಬಿಡಿಸ್ತಾ ಇದ್ದೀನಿ ಅಂತ ಹೇಳುವಂಥ ಒಂದು ಆತ್ಮಸಾಕ್ಷಿ ನಿನ್ನಲ್ಲಿದ್ದರೆ ಸಾಕು. ಊರು ಜನಗಳ ಕೈಯಿಂದ ನಮಗೆ ಕಿರೀಟ ಪದವಿಗಳು ಬೇಕಾಗಿಲ್ಲ ಪ್ರಿಯರೇ. ಈಡು ಕೊಡೋದಕ್ಕಾಗಿ ಬಂದನು ಎಂದು ಹೇಳಿದನು. ಹಾಗಾದರೆ ಪ್ರಿಯರೇ, ಇವತ್ತು ನಾವು ನಮ್ಮ ಆತ್ಮಗಳಿಗೋಸ್ಕರ ಪ್ರಾಣ ಕೊಡ್ಲಿಕ್ಕೂ ರೆಡಿ ಇರಬೇಕು. ಆದರೆ ಸೇವಕನು ಅಲ್ಲಿ ದೇವರ ವಾಕ್ಯದಲ್ಲಿ ಬರೆದಿದೆ, ಮನುಷ್ಯಕುಮಾರನು ಸೇವೆ ಮಾಡಿಸಿಕೊಳ್ಳೋದಕ್ಕೆ ಬರಲಿಲ್ಲ, ಸೇವೆ ಮಾಡಿಕೊಳ್ಳೋದಕ್ಕೆ ಬಂದರೆ. ಇವತ್ತು ಏನಾಗ್ತಾ ಇದೆ ಅಂದರೆ, ಮಾರ್ಕ 3ನೇ ಅಧ್ಯಾಯಕ್ಕೆ ಬರುವ ಪ್ರಿಯರೇ, ನಾವು ಮಾರ್ಕ 3ನೇ ಅಧ್ಯಾಯಕ್ಕೆ ಬರೋದ್ರೆ ಅಲ್ಲಿ ಏನು ಬರ್ತದೆ ಅಂತ ನೋಡಿ, ಬಹಳ ಸ್ಪಷ್ಟವಾಗಿ ಬರ್ತದೆ. ಮಾರ್ಕ 3:13, 13, 14ಕ್ಕೆ ಬರೋಣ ಪ್ರಿಯರೇ. ಇಲ್ಲಿ ಏನು ಬರ್ತದೆ ನೋಡಿ, ಯೇಸು ಸ್ವಾಮಿ ಹತ್ರ ಶಿಷ್ಯಂದ್ರೆ ಯಾವ ಥರ ಇದ್ರು ಅಂತ ನೋಡಿ. ಆಮೇಲೆ ಯೇಸು ಬೆಟ್ಟವನ್ನು ಹತ್ತಿ ತನಗೆ ಬೇಕಾದವರನ್ನು ಹತ್ತಿರಕ್ಕೆ ಕರೆಯಲು ಆತನ ಬಳಿಗೆ ಬಂದರು. ಆತನು 12 ಮಂದಿಯನ್ನು ಆರಿಸಿ ಅವರು ತನ್ನ ಸಂಗಡ ಇರಬೇಕೆಂತಲೂ ದೆವ್ವಗಳನ್ನು ಬಿಡಿಸುವ ಅಧಿಕಾರ ಉಳ್ಳವರಾಗಿ ಸುವಾರ್ತೆಯನ್ನು ಸಾರುವುದಕ್ಕೆ ತಾನು ಅವರನ್ನು ಕಳುಹಿಸೆನೆಂತಲೂ ಆ 12 ಮಂದಿಯನ್ನ ಆರಿಸಿ ನೇಮಿಸಿದನು ಅಂತ ಬರೆದಿದೆ. ಇವತ್ತು ಈ ವಾಕ್ಯವನ್ನು ಹಿಡಿದುಕೊಂಡು ಸಭಾಪಾಲಕರು ತುಂಬ ತಪ್ಪು ಕೆಲಸ ಮಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ನೋಡಿ, ಆಮೇಲೆ ಯೇಸು ಬೆಟ್ಟವನ್ನು ಹತ್ತಿ ತನಗೆ ಬೇಕಾದವರು ಹತ್ತಿರಕ್ಕೆ ಕರೆಯಲು ಆತನ ಬಳಿಗೆ ಬಂದರು. ಯಾಕೆ ನೆಲದಲ್ಲಿ ಬಂದ್ಬಿಟ್ಟು ಆಯ್ಕೆ ಮಾಡಿದ್ರೆ ಆಗ್ತಿರ್ಲಿಲ್ವಾ? ಇಲ್ಲ, ಅವರು ರಾತ್ರಿಯೆಲ್ಲ ಬೆಟ್ಟದಲ್ಲಿ ಪ್ರಾರ್ಥನೆ ಮಾಡಿ ಶಿಷ್ಯಂದ್ರನ್ನ ಆಯ್ಕೆ ಮಾಡಿದ್ರು. ಆತನು 12 ಮಂದಿಯನ್ನು ಆರಿಸಿ ಅವರು ತನ್ನ ಸಂಗಡ ಇರಬೇಕೆಂದ್ರೆ, ಅಂದರೆ ಯೇಸುವಿನ ಪ್ರಾರ್ಥನೆಯಲ್ಲಿ ಇರಬೇಕೆಂತಲೂ ಅಥವಾ ಯೇಸುವಿನ ಅನ್ಯೋನ್ಯತೆಯಲ್ಲಿ ಇರಬೇಕೆಂತಲೂ ಅಂತ ಅಲ್ಲಿ ಬರೆದಿರೋದಷ್ಟೇ. ದೆವ್ವಗಳನ್ನು ಬಿಡಿಸುವ ಅಧಿಕಾರವುಳ್ಳವರು ಸುವಾರ್ತೆ ಸಾರುವುದಕ್ಕೆ ಅವರನ್ನು ಕಳುಹಿಸುವೆನೆಂತಲೂ 12 ಮಂದಿಯನ್ನು ಆರಿಸಿ ನೇಮಿಸಿದನು. ಹಾಗಾದ್ರೆ ಅವರನ್ನ ದೆವ್ವ ಬಿಡಿಸಲಿಕ್ಕೆ, ಸುವಾರ್ತೆ ಸಾರಲಿಕ್ಕೆ, ರೋಗಿಗಳನ್ನ ಸ್ವಸ್ಥಪಡಿಸಲಿಕ್ಕೆ, ಒಟ್ಟಾರೆ ದೇವರ ನಾಮವನ್ನು ಮಹಿಮೆಪಡಿಸುವುದಕ್ಕೋಸ್ಕರ ಯೇಸು ಸ್ವಾಮಿ ತನ್ನ ಶಿಷ್ಯನನ್ನು ಕಳಿಸಿದ್ರು ಅಲ್ವಾ? ಇವತ್ತು ಈ ಮೇಲ್ಗಡೆ ವಾಕ್ಯ ನೋಡಿ, 12 ಮಂದಿ ಶಿಷ್ಯನ ಆರಿಸಿ ಅವರು ತನ್ನ ಸಂಗಡ ಇರಬೇಕೆಂತಲೂ, ಅಂದರೆ ಯೇಸು ಸ್ವಾಮಿ ಹತ್ರನೇ ಶಿಷ್ಯಂದ್ರು ಇದ್ರು, ನೀವು ನಮ್ಮ ಹತ್ರ ಇದ್ಬಿಟ್ಟು ಹೋಗಿ ತಗೊಂಡು ಏನ್ ಮಾಡ್ತಾರೆ ಗೊತ್ತಾ? ಮನೆ ಕೆಲಸಗಳನ್ನ ಮಾಡಿಸ್ಕೊಳ್ಳೋದು. ನೋಡಿ, ಯೇಸು ಸ್ವಾಮಿ ಹತ್ರ ಇದ್ದು ಅಲ್ಲಿಂದ ಶಿಷ್ಯಂದ್ರು ದೆವ್ವ ಬಿಡ್ಸಕ್ ಹೋದ್ರು, ಸುವಾರ್ತೆ ಸಾರಕ್ ಹೋದ್ರು ಅಂತೇಳಿ ಈ ಮಾತನ್ನ ಉಲ್ಟಾ ಪಲ್ಟಾ ಮಾಡೋ ಸೇವಕರು ತುಂಬಾ ಜನ ಇದ್ದಾರೆ. ನನಗೂ ಕೂಡ ಅದರ ಅನುಭವ ಆಗಿದೆ. ನಾವು ಸೇವೆಗೆ ಅಂತ ಹೋಗ್ಬೇಕಾದ್ರೆ ನಮ್ಮ ಸಭಾಪಾಲಕರ ಮನೆಯಲ್ಲಿ ಕೆಲಸ ಮಾಡಿ ಅವ್ರದ್ದು ಜೀತ ಮಾಡಿಬಿಟ್ಟು ಅಲ್ಲಿಂದ ಹೊರಗಡೆ ಬರಬೇಕಾಗಿತ್ತು. ಆದರೆ ಏಸಪ್ಪ ಆ ಬಂಧನ ತಪ್ಪಿಸಿ ಈಗ ಬೇರೊಬ್ಬರು ಸಭಾಪಾಲಕರ ಜೊತೆ ನಿಲ್ಲಿಸಿದ್ದಾರೆ. ಅವ್ರ ಜೊತೆಲಿ ಇವಾಗ ಆರಾಮಾಗಿ ಪವಿತ್ರಾತ್ಮನ ಸ್ವರವನ್ನು ಕೇಳುತ್ತಾ ನಾವು ಸೇವೆ ಮಾಡ್ತಾ ಇದ್ದೀವಿ. ಇವತ್ತು ಪಾಸ್ಟರ್ ಸ್ವರ ಕೇಳೋದು ಸ್ಟಾಪ್ ಆಗಿದೆ, ಪವಿತ್ರಾತ್ಮನ ಸ್ವರ ಕೇಳ್ತಾ ಇದ್ದೀವಿ. ಈಗ ಸಿಕ್ಕಿರ್ತಕ್ಕಂಥ ಸಂಸ್ಥೆಯವರು ದೇವರಿದ್ದೀರಾ, ನೀವಿದ್ದೀರಾ, ನಿಮ್ಮ ಸೇವೆಯನ್ನು ಉತ್ತಮವಾಗಿ ಮಾಡಿದ ಮಾತ್ರ ಬ್ಲೆಸ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ ಪ್ರಿಯರೇ. ಇವತ್ತು ಏನಾಗ್ತಾ ಇದೆ ಗೊತ್ತಾ ಪ್ರಿಯರೇ? ಸಭಾಪಾಲಕರುಗಳು ಸೇವಕರುಗಳನ್ನ ಯೂಸ್ ಮಾಡ್ಕೊಳ್ತಾರೆ.
ಇಲ್ಲಿ ಸ್ವಾಮಿ ಹೇಳಿದರೆ ತನ್ನ ಸಂಗಡ ಇರಬೇಕಾದ್ರೆ ಯೇಸುವಿನ ಅನ್ಯೋನ್ಯತೆಯಲ್ಲಿ ಇದ್ದು ದೆವ್ವಗಳನ್ನು ಬಿಡಿಸೋದಕ್ಕೆ ಮತ್ತೆ ರೋಗಗಳನ್ನು ಗುಣಪಡಿಸೋದಕ್ಕೆ ಸುವಾರ್ತೆ ಸಾರೋದಕ್ಕೆ ಹೋಗ್ರಿ ಅಂತ ಕಳಿಸಿಕೊಟ್ಟದಕ್ಕೋಸ್ಕರ ನೇಮಿಸಿದ್ರು. ಇವತ್ತು ಸೇವಕರನ್ನ ಯಾವ ಥರ ನೇಮಿಸ್ತಾರೆ ಗೊತ್ತಾ? ಮೊದಲು ನಮ್ಮ ಮನೆ ಕೆಲಸ ಮಾಡೋದ್ರೆ ಪಾತ್ರ ತೊಳಸೋದ್ರಿಂದ ಟಾಯ್ಲೆಟ್ ಹೊರಗೆ ತೊಳಸಿ ಕೊನೆಗೆ ಸುಸ್ತಾದ್ಮೇಲೆ ಹೋಗಿ ಸೇವೆ ಮಾಡ್ಕೊಬಾ ಅಂತ ಹೇಳ್ತಾರೆ. ಆ ಸೇವೆ ಮಾಡ್ಕೊ ಬರ್ಬೇಕಾದ್ರೆ ಆ ಶಿಷ್ಯ ಅಂದ್ರೆ ಗೊಣಗ್ತಾ ಹೋದ್ರೆ ಆ ಸೇವೆಗೆ ಪ್ರತಿಫಲ ಇಲ್ಲ, ಆತ್ಮಗಳು ಸರಿಯಾಗಿ ಸಿಗೋದಿಲ್ಲ. ಇವತ್ತು ಸೇವಕರು ಅಂತ ಹೇಳಿದ ಮೇಲೆ ಅವರಿಗೆ ಸ್ವಾತಂತ್ರ್ಯ ಕೊಡಬೇಕು. ಅವರಾಗಿನೇ ಅವರು ಮನಸ್ಸು ಮಾಡಿ ಸಭೆಯ ಕೆಲಸಗಳನ್ನ ಮಾಡಬೇಕು. ನಿಜ, ಸಭೆಯಲ್ಲಿ ಕಸ ಗುಡಿಸೋದಾಗಿರ್ಬೋದು, ಪಾತ್ರೆ ತೊಳೆಯೋದಾಗಿರ್ಬೋದು, ಅಥವಾ ಬುಕ್ಸ್ಗಳನ್ನ ಜೋಡಿಸೋದಾಗಿರ್ಬೋದು, ಅಥವಾ ಮೈಕ್ ಸೆಟ್ಗಳನ್ನ ಕ್ಲೀನ್ ಮಾಡೋದಾಗಿರ್ಬೋದು, ಅಥವಾ ಕೀಬೋರ್ಡ್ಗಳನ್ನ ಕ್ಲೀನ್ ಮಾಡೋದಾಗಿರ್ಬೋದು, ಫ್ಯಾನ್ಗಳನ್ನ ಎಸಿಗಳನ್ನ ಕ್ಲೀನ್ ಮಾಡೋದಾಗಿರ್ಬೋದು, ಇದೆಲ್ಲ ಮಾಡ್ಬೋದು. ಆದರೆ ಅದೇ ಟ್ರಾನ್ಸ್ಫರ್ ಆಗಿ ಸಭಾಪಾಲಕರ ಅಡಿಗೆ ಮನೆ ಒಳಗಡೆ ಕೆಲಸ, ಸಭಾಪಾಲಕರ ಟಾಯ್ಲೆಟ್ನ ತೊಳೆಯೋದು, ಸಭಾಪಾಲಕರ ಬಟ್ಟೆನ ತೊಳೆಯೋದು, ಸಭಾಪಾಲಕಿಯರ ಕುಟುಂಬದಲ್ಲಿರ್ತಕ್ಕಂಥ ಮಕ್ಕಳ ಬಟ್ಟೆನ ಒಗ್ಸೋದು, ಈ ಥರ ಸಣ್ಣ ಸಣ್ಣ ಕೆಲಸಗಳನ್ನ ಮಾಡಿಸ್ಕೊಂಡು ಸೇವೆ ಮಾಡಿಸೋದು ಮಹಾ ದೊಡ್ಡ ತಪ್ಪು. ಇವತ್ತು ಸ್ವಾಮಿ ಹೇಳಿದ್ದಾರೆ, ಮೊದಲನೆಯವನು ಕಡೆಯವನಾಗಿರಬೇಕು. ಅಲ್ಲಿ ಎಂತ ಎಷ್ಟು ಚೆನ್ನಾಗಿ ಬರ್ದಿದೆ ನೋಡಿ, ಆ ಒಂದು ಮಾರ್ಕ್ 10ನೇ ಅಧ್ಯಾಯದಲ್ಲಿ ಎಷ್ಟು ಚೆನ್ನಾಗಿ ಬರ್ದಿದೆ ನೋಡಿ, 10:44ರಲ್ಲಿ, ನಿಮ್ಮಲ್ಲಿ ಆಗಿರಬಾರದು, ನಿಮ್ಮಲ್ಲಿ ದೊಡ್ಡವನಾಗಿರಬೇಕೆಂದಿರೋನು ನಿಮ್ಮ ಸೇವಕನಾಗಿರಬೇಕು. ಇವತ್ತು ದೊಡ್ಡವನು ಅಂತ ಹೇಳಿದ ಮೇಲೆ ಅವನು ಸೇವೆ ಮಾಡಿ ತೋರಿಸ್ಬೇಕು. ಯೇಸು ಸ್ವಾಮಿ ಯಾವ ಥರ ಶಿಷ್ಯಂತರ ಕಾಲು ತೊಳೆದ್ರು ಹಾಗೆ ಸಭಾಪಾಲಕನು ಆಳಾಗಿ ದುಡಿದು ತೋರಿಸ್ಬೇಕು. ಸೇವಕರು ಏನು ಮಾಡಬೇಕು? ಇನ್ನೊಬ್ರ ಸೇವೆ ಮಾಡಿಸ್ಕೊಳ್ಳೋದಲ್ಲ. ಒಂದು ಬೈಬಲ್ ಬುಕ್ ತರಬೇಕಾದ್ರೆ ಹೋಗು ಆ ಬುಕ್ ತಗೊಂಬಂದು ಕೊಡೋದು ಕೇಳ್ತಾರೆ. ತಪ್ಪು ತಪ್ಪು ಅದು. ಅದರ ಬದಲಿಗೆ ನಾವೇ ಹೋಗಿ ಮಾಡಿ ಅವರಿಗೆ ಮಾದರಿ ತೋರಿಸ್ಬೇಕು. ಇವತ್ತು 100ಕ್ಕೆ 90 ಭಾಗ ಸಭಾಪಾಲಕರ ಮನೆಗಳಲ್ಲಿ ಸೇವಕರು ಇದ್ದುಕೊಂಡು ಅವರ ಕೈಯಿಂದ ಸೇವೆ ಮಾಡಿಸ್ಕೊಳ್ತಿದ್ದಾರೆ ಹೊರತು ಸಭಾಪಾಲಕರು ಸೇವಕರ ಸೇವೆಯನ್ನ ಮಾಡ್ತಾ ಇಲ್ಲ. ಕಷ್ಟ ಬಂದ ಸಮಯದಲ್ಲಿ ನಾವು ಅವ್ರ ಹತ್ರ ಓಡೋಗ್ಬೇಕು, ದುಃಖದಲ್ಲಿದ್ದಾಗ ಓಡೋಗ್ಬೇಕು, ಹಾಸ್ಪಿಟಲ್ ಇದ್ದಾಗ ಓಡೋಗ್ಬೇಕು. ಸ್ತೋತ್ರ. ಆದರೆ ಈಗ ನನಗೆ ಸಿಕ್ಕಿರ್ತಕ್ಕಂಥ AG ಸಂಸ್ಥೆಯಲ್ಲಿ ಸಂಪೂರ್ಣವಾಗಿ ಇದೆಲ್ಲ ಮಾಡ್ತಾರೆ ಪ್ರಿಯರೇ. ಕಷ್ಟದಲ್ಲಿರೋ ಮನೆಗೆ ಹೋಗ್ತಾರೆ, ಸ್ಪಂದಿಸ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ನಾನು ಮೊದಲು ಇದ್ದು ಬಂದಂತಹ ಸಂಸ್ಥೆಗಳಲ್ಲಿ ಕೆಲವೊಂದು ಜಾಗಗಳನ್ನ ನೋಡಿದಾಗ ನಿಜವಾಗಿ ಬೇಜಾರಾಗ್ತದೆ. ದೇವರ ಹೆಸರು ಹೇಳ್ಕೊಂಡು ಇವರು ತಮ್ಮ ಸೇವೆಯನ್ನು ಮಾಡಿಸ್ಕೊಳ್ತಿದ್ದಾರೆ. ತಪ್ಪು ತಪ್ಪು. ಇಂಥವ್ರಿಗೆ ಗ್ಯಾರಂಟಿ ಆಶೀರ್ವಾದ ಇಲ್ಲ, ಇಲ್ಲ, ಇಲ್ಲ. ನಿಮಗೆ ಅದಕ್ಕೆ ಸಾಕ್ಷಿ ಹೇಳೇ ಬಿಡ್ತೀನಿ ನೋಡಿ. ಯೋಹಾನ 13ನೇ ಅಧ್ಯಾಯದಲ್ಲಿ ಏನಾಯ್ತು ನೋಡಿ. 13ನೇ ಅಧ್ಯಾಯ 13ನೇ ವಾಕ್ಯದಿಂದಲೇ ನಾವು ಓದ್ಕೊಂಡು ಹೋಗುವ. 13, 14 ಮತ್ತು 15 ಮೂರು ವಾಕ್ಯನ ಓದೋಣ ಪ್ರಿಯರೇ. ಇದರಲ್ಲಿ ಏನು ಬರ್ತಂದ್ರೆ, ನೀವು ನನ್ನನ್ನು ಗುರುವೆಂದು ಕರ್ತನೆಂದು ಕರೆಯುತ್ತೀರಿ, ನೀವು ಕರೆಯುವುದು ಸರಿ, ನಾನು ಅಂಥವನೇ ಹೌದು. ಏನಲ್ಲಿ ಬರ್ತದೆ? ಯೇಸು ಸ್ವಾಮಿ ಯಾರಾಗಿದ್ದಾರೆ? ಗುರು ಆಗಿದ್ದಾರೆ, ಕರ್ತ ಅಂದರೆ ದೇವರು ಕೂಡ ಆಗಿದ್ದಾರೆ, ನಾನು ಅಂಥವನೇ ಹೌದು. ಕರ್ತನು ಗುರು ಆಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಸಹ ಒಬ್ಬರ ಕಾಲನ್ನು ಒಬ್ಬ ತೊಳೆಯುವ ಹಂಗಿನವರಾಗಿರಿ.
ಅಂದರೆ ಒಬ್ಬರು ಸೇವೆನ ಇನ್ನೊಬ್ಬರು ಮಾಡೋರಾಗಿರಿ. ನಾನು ಯಾವ ಥರ ಕರ್ತನಾಗಿದ್ರು ಗುರುವಾಗಿದ್ರು ಕೂಡ ನಿಮ್ಮ ಸೇವೆ ಮಾಡಿದ್ನೋ ಹಾಗೆ ನೀವು ಸಹ ಇತರರ ಸೇವೆ ಮಾಡಿದ್ರಳಿ. ಇವತ್ತು ಕೆಲವೊಂದು ಚರ್ಚ್ಗಳು ಏನು ಮಾಡ್ತಾರೆ ಗೊತ್ತಾ? ವರ್ಷಕ್ಕೊಂದ್ಸಲ ಎಲ್ಲ ಶಿಷ್ಯರು ಕಾಲು ತೊಳಿತಾರೆ ಸಭಾಪಾಲಕರು. ಅದನ್ನೊಂದು ಪದ್ಧತಿಯಾಗಿ ಮಾಡ್ಕೊಂಡ್ಬಿಡ್ತಾರೆ. ಈ ವಾಕ್ಯ ಏನಕ್ಕೆ ಕೊಟ್ಟರು ಅಂತ ಕೂಡ ಗೊತ್ತಿಲ್ಲ. 2-3 ವರ್ಷ ಚರ್ಚಿಗೆ ಹೋಗ್ಬಿಟ್ಟಿರ್ತಾರೆ, ಅಲ್ಲಿಂದ ಸಭಾಪಾಲಕರಾಗ್ಬಿಟ್ಟಿರ್ತಾರೆ. ಬೈಬಲ್ ಕಾಲೇಜಿನ ಗಂಧ ಇರೋದಿಲ್ಲ, ಬೈಬಲ್ ಕ್ಲಾಸ್ ಮಾಡಿರೋದಿಲ್ಲ. ಒಂದು 4-5 ಸಲನಾದರೂ ಅಟ್ಲೀಸ್ಟ್ ಬೈಬಲ್ ಕ್ಲಾಸ್ ಮಾಡದಿದ್ರೂ ಪರವಾಗಿಲ್ಲ, ಪವಿತ್ರಾತ್ಮನ ಕ್ಲಾಸ್ ಆದ್ರೂ ಆಗಬೇಕಾದ್ರೆ ಒಂದು 3-4 ಸಲ ಬೈಬಲ್ ಪೂರ್ತಿ ಓದಿ ಆದ್ಮೇಲೆ ಅವರು ಸಭಾಪಾಲಕರಾಗೋದು ಉತ್ತಮ. ಎಲ್ಲೋ ಯಾರೋ ಕೊಟ್ಟಂಥ ವಾಕ್ಯಗಳನ್ನ ಟಕ್ಕನ್ನು ಕೊಟ್ಬಿಡೋದು ಮಾಡೋದು ಅದು ಸಭಾಪಾಲಕರ ಲಕ್ಷಣ ಅಲ್ಲ. ಅಂಥವ್ರು ಸಭಾಪಾಲಕರಾಗಿಯೇ ಸೇವೆ ಮಾಡಬೇಕು ಅಂತಿಲ್ಲ, ಸುವಾರ್ತೆ ಸಾರಿದ್ರೂ ಸಾಕು, ಅದು ಕೂಡ ಸೇವೆನೇ. ಸಭಾಪಾಲಕ ಆಗಬೇಕು, ಸಭೆ ಕಟ್ಟಬೇಕು ಅಂತ ಹೇಳಿದ ಭ್ರಮೆ ಬಿಟ್ಟು ಸಾಧ್ಯವಷ್ಟು ಸುವಾರ್ತೆ ಸಾರಿದ್ರೆ ಒಳ್ಳೆಯದು. ಸಭಾಪಾಲಕರಾಗುವವರು ಕನಿಷ್ಠ ಪಕ್ಷ ಒಂದು 3ರಿಂದ 4 ಸಲನಾದರೂ ಪೂರ್ಣವಾಗಿ ಬೈಬಲ್ ಓದಿದರೆ ಆ ಬೈಬಲ್ನ ಗಂಧಗಳು ಗೊತ್ತಾಗ್ತದೆ ಪ್ರಿಯರೇ. ಇವತ್ತು ಏನಾಗ್ತಾ ಇದೆ, ಕರ್ತನು ಗುರು ಆಗಿರ್ತಕ್ಕಂಥ ಯೇಸು ಕ್ರಿಸ್ತನೇ ಶಿಷ್ಯಂದ್ರನ್ನ ಸೇವೆ ಮಾಡಿದ ಮೇಲೆ ನಾವು ಅವರಿಗಿಂತ ದೊಡ್ಡವರಲ್ಲ, ಅವರಿಂದ ನೇಮಿಸಲ್ಪಟ್ಟವರು. ನಾವು ಏನು ಮಾಡ್ಬೇಕು, ಅದೇ ಥರದಲ್ಲಿ ಇನ್ನೊಬ್ಬರ ಸೇವೆ ಮಾಡುವಂಥವ್ರಾಗಿರ್ಬೇಕು, ಮಾಡಬೇಕು, ಮಾಡಬೇಕು, ಮಾಡಬೇಕು. ಇಲ್ಲಿ ಏನು ಗೊತ್ತಾ, ಆರಾಧನೆಗೆ ಪೋಸ್ಟ್ ಕೊಡಲಿಲ್ಲ ಅಂತಕೊಂಡು ಅಹಂಕಾರದಲ್ಲಿ ಆಡ್ಬಿಟ್ಟು ಸಭೆ ಬಿಟ್ಟೋಗ್ಬಿಡೋದು. ವಾಕ್ಯ ಕೊಡಲಿಕ್ಕೆ ಅವಕಾಶ ಕೊಡಲಿಲ್ಲ, ನಾನು ಇಷ್ಟು ವರ್ಷ ಆಯಿತು ಸಭಾಪಾಲಕರು ನನಗೆ ಸೇವೆ ಪಟ್ಟಣೆ ಕೊಡಲಿಲ್ಲ, ನನಗೆ ಆ ವಾಕ್ಯ ಕೊಡೋಕೆ ಅವಕಾಶನೇ ಕೊಟ್ಟಿಲ್ಲ ಅಂದ್ರೆ ಸಭೆ ಬಿಟ್ಟೋಗ್ಬಿಡೋದು. ಇದೆಲ್ಲ ತಪ್ಪು ಪ್ರಿಯರೇ. ಸಭಾಪಾಲಕರ ಹುದ್ದೆ ಮಾಡಿದ್ರೆ ಮಾತ್ರ ಸೇವೆ ಅಲ್ಲ, ಸುವಾರ್ತೆ ಸಾರಿದ್ರು ಸೇವೆನೇ, ಕಸ ಗುಡಿಸಿದ್ರು ಸೇವೆನೇ, ನೆಲ ಒರೆಸಿದ್ರು ಸೇವೆನೇ. ಸಭೆ ಒಳಗಡೆ ನೀನು ಏನು ಕ್ರಿಸ್ತನಿಗಾಗಿ ಮಾಡ್ತೀಯೋ ಅದೆಲ್ಲವೂ ಕೂಡ ಸೇವೆ ಅಂತ ಕನ್ಸಿಡರ್ ಆಗುತ್ತೆ ಪ್ರಿಯರೇ. ಇಲ್ಲಿ <clears throat> ಎಷ್ಟು ಚೆನ್ನಾಗಿ ಬರ್ತದೆ ಅಂದ್ರೆ ನೋಡಿ, ಕರ್ತನು ಗುರು ಆಗಿರೋ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಸಹ ಒಬ್ಬರ ಕಾಲನ್ನು ಒಬ್ಬ ತೊಳೆಯುವ ಹಂಗಿನವರಾಗಿರಿ. ಇವತ್ತು ತುಂಬ ಸಭೆಗಳಲ್ಲಿ ವರ್ಷಕ್ಕೊಂದ್ಸಲ ಏನ್ ಮಾಡ್ತಾರೆ ಗೊತ್ತಾ, ಆ ಯೇಸು ಸ್ವಾಮಿಯ ಆ ಒಂದು ಸಿಲುಬೆಯ ಮರಣಕ್ಕಿಂತ ಸ್ವಲ್ಪ ದಿವಸ ಮುಂಚಿತವಾಗಿ ಶಿಷ್ಯಂದ್ರನ ಕಾಲು ತೊಳಿಲಿಕ್ಕೇನೆ ಒಂದು ದಿವಸ ಇಟ್ಕೊಬಿಟ್ಟು ಬೋಗಣಿ ಒಳಗಡೆ ಕಾಲು ಹಾಕ್ಬಿಟ್ಟು ಎಲ್ಲಾ ಶಿಷ್ಯನ ಕಾಲು ತೊಳೆದ್ಬಿಟ್ಟು ಕಳಿಸ್ತಾರೆ. ಇದು ತಪ್ಪಾದಂಥ ಒಂದು ಬೋಧನೆ ಆಗಿದೆ ಪ್ರಿಯರೇ. ಕೆಳಗಡೆ ವಾಕ್ಯದಲ್ಲಿ ಬರಲಿ, ಅವ್ರು ಏನಾದರೂ ಮಾಡ್ಕೊಳ್ಳಿ, ನಾವು ಬೈಬಲ್ ಪ್ರಕಾರ ನಡೀಲಿಕ್ಕೆ ಪ್ರಯತ್ನ ಪಡೋಣ. ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ಬರ್ತದೆ, ನಾನು ನಿಮಗೆ ತೋರಿಸುವ ಪ್ರಕಾರ ನೀವು ಅದನ್ನು ಮಾಡಬೇಕು ಅಂತ ಅಲ್ಲಿ ಸ್ವಾಮಿ ಹೇಳಿದಾಗ ಅದರ ಅರ್ಥ ಏನು ಗೊತ್ತಾ? ಇಲ್ಲಿ ನೋಡಿ 15ನೇ ವಾಕ್ಯ, ನಾನು ನಿಮಗೆ ಮಾಡಿದ ಮೇರೆಗೆ ನೀವು ಸಹ ಮಾಡುವಂತೆ ನಿಮಗೆ ಮಾದರಿಯನ್ನ ತೋರಿಸಿದ್ದೇನೆ. ಆಗ ಯೇಸು ಸ್ವಾಮಿ ಏನು ಮಾದರಿನ ತೋರಿಸಿದ್ರು? ಏನು ಮಾದರಿ ತೋರಿಸಿದ್ರು? ಕಾಲು ತೊಳೆದು ಮಾಡಿ ತೋರಿಸಿದಲ್ಲ. ಅದೇ ಮಾರ್ಕ 10ನೇ ಅಧ್ಯಾಯಕ್ಕೆ ಬನ್ನಿ, ಅಲ್ಲಿ 45ನೇ ವಾಕ್ಯದಲ್ಲಿ ಓದಿ, ಮನುಷ್ಯ ಕುಮಾರನು ಸೇವೆ ಮಾಡಿಸಿಕೊಳ್ಳೋದಕ್ಕೆ ಬರಲಿಲ್ಲ, ಸೇವೆ ಮಾಡುವುದಕ್ಕೂ ಬಂದರು. ಹಾಗಾದರೆ ಸೇವಕರು ಅಂತ ಅನ್ನಿಸಿಕೊಂಡಿರ್ತಕ್ಕಂಥವರೇ.
ಸಭಾಪಾಲಕರೇ, ಹಳ್ಳಿ ಸೇವಕರೇ, ಸಭೆಯ ಸೇವಕರೇ ಅಥವಾ ಇತರ ಕ್ರಿಸ್ತನಿಗಾಗಿ ಮಾಡತಕ್ಕಂತಹ ಸೇವಕರೇ, ನೀವು ಸೇವೆ ಮಾಡಿಸಿಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ. ನಮ್ಮ ಒಂದು ಸಭೆಗೆ ಅಸಿಸ್ಟೆಂಟ್ಗಳು ಬೇಕು ನಿಜ, ಸೇವೆ ಮಾಡಿಸಿಕೊಳ್ಳಿ. ಆದರೆ ಕರ್ತನ ಕಾರ್ಯಗಳಿಗಾಗಿ ಮಾತ್ರ ಅವರನ್ನ ಸೇವಕರಾಗಿ ಉಪಯೋಗಿಸ್ಕೊಳ್ಳಿ. ನಿಮ್ಮ ಸಭೆಯ ಏನೇ ಕೆಲಸಗಳಿದ್ರು ಅದನ್ನು ಮಾಡಿಸಿ, ತೊಂದರೆ ಇಲ್ಲ. ಸಭೆಯ ಕೆಲಸ ಮಾಡಲೇಬೇಕು. ಆಗಲೇ ನಾನು ಹೇಳಿದ ಕೀಬೋರ್ಡ್ ಒರೆಸೋದ್ರಿಂದ ಹಿಡಿದು ಟಾಯ್ಲೆಟ್ ತೊಳೆಯುವಲ್ಲಿವರೆಗೂ ಕೂಡ ಸೇವೆನೇ, ಅದು ಮಾಡಿಸ್ಕೋಬೇಕು. ಆದರೆ ಅದು ಪ್ರಮೋಷನ್ ಆಗಿ ಅಥವಾ ಟ್ರಾನ್ಸ್ಫರ್ ಆಗಿ ನಿಮ್ಮ ಸ್ವಂತ ಸಭಾಪಾಲಕ ಸಭಾಪಾಲಕರ ಬಟ್ಟೆ, ಸೇವಕ ಸೇವಕಿಯರ ಬಟ್ಟೆಗಳನ್ನ ಒಗೆಸ್ಕೊಳ್ಳೋದು ಮಾಡೋದು ಕೇಳಿದ್ರೆ ನನಗೆ ಟೈಮ್ ಇಲ್ಲ ಅದು ಹೇಳಕ್ಕೆ ಹೋಗಬೇಡಿ. ಇವತ್ತು ಬೇಕಾದಷ್ಟು ಸೌಕರ್ಯಗಳು ಬಂದಿದೆ. ಮೊದಲ ಕಾಲದಲ್ಲಿ ಕೈಯಲ್ಲೇ ಬಟ್ಟೆ ಒಗಿಬೇಕಾಗಿತ್ತು. ಇವತ್ತು ವಾಷಿಂಗ್ ಮಿಷಿನ್ ಬಂದಿದೆ, ಮಿಕ್ಸಿ ಬಂದಿದೆ, ಪ್ರತಿಯೊಂದು ಬಂದಿದೆ. ಇವತ್ತು ಕೆಲಸ ಮಾಡೋದು ಬಹಳ ಈಸಿ. ಅದಕ್ಕೋಸ್ಕರ ನಿಮ್ಮ ಮನೆ ಕೆಲಸಕ್ಕೆ ತಗೊಂಡು ದೇವರ ಕಾಣಿಕೆಯ ದುಡ್ಡನ್ನು ತೆಗೆದುಕೊಂಡು ಹೋಗಿ ಸೇವಕರನ್ನ ಇಟ್ಕೋಬಾರ್ದು, ಅದು ಬಹಳ ತಪ್ಪು. ದೇವರ ಕಾಣಿಕೆ ದುಡ್ಡನ್ನು ತೆಗೆದುಕೊಂಡು ನಿಮ್ಮ ಮನೆಯ ಸ್ವಂತ ಕೆಲಸಗಳನ್ನು ಮಾಡಿಸಿಕೊಳ್ಳಬಾರದು. ನಿಮ್ಮ ಮನೆ ಕೆಲಸಗಳನ್ನು ಮಾಡಲಿಕ್ಕೆ ನಿಮಗೆ ದೇವರು ಕೈ ಕಾಲುಗಳನ್ನು ಕೊಟ್ಟಿದ್ದಾರೆ. ನೀವು ಆ ಕೆಲಸವನ್ನು ಮಾಡಿ ಸೇವಕರನ್ನ ಕೇವಲವಾಗಿ ಕಾಣಬೇಡಿ. ಸೇವಕರನ್ನ ನೋಯಿಸಿದರೆ ಕರ್ತನ ಕಣ್ಣು ಗುಡ್ಡೆನ ಮುಟ್ಟಿದಾಗೆ. ಇದು ಅನ್ಯ ಜನಗಳಿಗೆ ಹೇಳಿರತಕ್ಕಂಥ ವಾಕ್ಯ ಜಕರ್ಯದಲ್ಲಿ ಆಗಿದ್ರು ಕೂಡ ಸ್ವಾಮಿ ದೇವರ ಮಕ್ಕಳಿಗೂ ತಿಳಿಸ್ತಾ ಇದ್ದಾರೆ. ಒಬ್ಬ ಸೇವಕ ನೊಂದ್ಕೊಂಡು ಹೋದ್ರೆ ಅದು ದೇವರ ಹೃದಯ ನೊಂದಾಗೆ ಪ್ರಿಯರೇ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಸೇವಕರುಗಳು ಅನ್ನಿಸಿಕೊಂಡವರು ಸೇವಕರಾಗಿರ್ಬೇಕೇ ಹೊರತು ಬಾಸ್ಗಳಾಗಿರಬಾರದು. ಇವತ್ತು 100ಕ್ಕೆ 90 ಭಾಗ ಸೇವಕರು ಸೇವೆ ಮಾಡಿಸ್ಕೊಳ್ತಾರೆ ಹೊರತು ಇನ್ನೊಬ್ಬರು ಸೇವೆ ಮಾಡೋದು ಬಹಳ ಕಡಿಮೆ ಆಗಿದೆ. ದೇವರ ಒಂದು ಸೇವೆಯ ನೆಪದಲ್ಲಿ ಇತರ ಜನಗಳನ್ನು ನಿಮ್ಮ ಒಂದು ಗುಲಾಮರಾಗಿಟ್ಟುಕೊಳ್ಳೋ ತಪ್ಪು. ಇವತ್ತು ಏನಾಗ್ತಾ ಇದೆ, ಎಲ್ಲ ಕೆಲಸಗಳನ್ನು ಸೇವಕರಿಗೆ ಮಾಡಿಸಿ ನಂತರ ಹಳ್ಳಿ ಸೇವೆಗೆ ಅದಕ್ಕೆ ಇದಕ್ಕೆ ಕಳಿಸಿದಾಗ ಅವ್ರು ತುಂಬ ಟಯರ್ಡ್ ಆಗಿರ್ತಾರೆ ಪ್ರಿಯರೇ. ಇಲ್ಲ, ಇವತ್ತಿನಿಂದ ಒಂದು ತೀರ್ಮಾನ ಮಾಡಿ, ನಾವು ಸೇವಕರು ಅಂದರೆ ಸೇವೆ ಮಾಡುವವರು, ಮಾಡಿಸಿಕೊಳ್ಳುವವರಲ್ಲ. ಮಾರ್ಕ 10:45 ಪುನಃ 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 ಓದಿ. ನಾವು ಸೇವೆ ಮಾಡಿಸಿಕೊಳ್ಳುವವರಲ್ಲ, ಸೇವಕರು. ನಮ್ಮ ಕೆಲಸವನ್ನು ಇತರರ ಕೈಯಿಂದ ಮಾಡಿಸಿಕೊಳ್ಳು, ನಮ್ಮ ಕೆಲಸವನ್ನು ನಾವು ಮಾಡಿಕೊಂಡು ಕರ್ತನ ಸೇವೆಯನ್ನು ಮಾಡುವವರಾಗುವ ಹಾಗೆ ನಾವು ದೇವರು ಮೆಚ್ಚುಗೆ ಆದಂಥ ಕಾರ್ಯಗಳನ್ನು ಮಾಡೋದ್ರ ಮೂಲಕ ಸೇವಕರು ಅನ್ನುವಂಥ ಪಟ್ಟಕ್ಕೆ ಅನ್ಯ ಜನಗಳ ಮುಂದೆ ಕಳಂಕ ಬರದ ಹಾಗೆ ನಾವು ಸೇವೆಯನ್ನು ಮಾಡಿ ದೇವರ ನಾಮವನ್ನು ಮಹಿಮೆಪಡಿಸೋ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆ ನಡೆಸಲಿ. ದೇವರಾತ್ಮನ ಕ್ರಿಯೆಗಳು ನಮ್ಮಲ್ಲಿ ನಡೆಯಲ್ಪಡಲಿ. ಆಮೇನ್.